ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಬೆಂಗಳೂರಿನಲ್ಲಿ ಇವತ್ತು ಕನ್ನಡ ಉಸಿರಾಡ್ತಾ ಇದೆ ಅಂದ್ರೆ ಅನೇಕ ಮಹನೀಯರು ಕನ್ನಡಕ್ಕಾಗಿ ದುಡಿದಿದ್ದಾರೆ, ಕನ್ನಡಕ್ಕಾಗಿ ಮಡಿದಿದ್ದಾರೆ ಕೂಡ. ಇಂಥ ಒಂದು ಸಂಸ್ಥೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ. ಇವತ್ತು ಕೆಂಪೇಗೌಡರ ಒಂದು ಪ್ರತಿಮೆ ಅನಾವರಣ ಜೊತೆಗೆ ಸಂಕ್ರಾಂತಿಗಿಂತ ಮುಂಚೆನೆ ಸಂಕ್ರಾಂತಿಯ ಸುಗ್ಗಿಯನ್ನ ನಮ್ಗೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಕೆಂಪೇಗೌಡರ ಜಾಗೃತಿ ವೇದಿಕೆ, ನಾಡಪ್ರಭು ಕೆಂಪೇಗೌಡರ ಜಾಗೃತಿ ವೇದಿಕೆ. ನಮ್ಮ ಬೆಂಗಳೂರಿನ ವಿಜಯನಗರದ ಹೊಸಹಳ್ಳಿಯಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇಲ್ಲಿ ನೋಡಿ, ಅಣ್ಣಮ್ಮ ತಾಯಿಯ ಒಂದು ಪ್ರತಿಷ್ಠಾಪನೆ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಧಕರನ್ನು ಕೂಡ ಸನ್ಮಾನಿಸುವ ಅತ್ಯದ್ಭುತವಾದಂತಹ ಮನೋಜ್ಞವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ಅದಕ್ಕೆ ಅನೇಕ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ, ಸಾಧಕರು ಬರ್ತಾ ಇದ್ದಾರೆ, ಅತಿಥಿಗಳು ಬರ್ತಾ ಇದ್ದಾರೆ. ನಮ್ಮೊಂದಿಗೆ ಕರ್ನಾಟಕ ಕಂಡಂತ ಹೆಮ್ಮೆಯ ನಿರೂಪಕಿ ನಮ್ಮ ಜೊತೆಗೆ ಇದ್ದಾರೆ. ಅವ್ರು ಮಾತಾಡ್ತಾ ಇರೋದನ್ನು ಕೇಳೋದೇ ಬಹಳ ಸಂತೋಷ. ಬನ್ನಿ, ಅವ್ರನ್ನ ಮಾತಾಡಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಮತ್ತೆ ವಿಶೇಷತೆ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಆ ನನ್ನ ಹೆಸರು ದಿವ್ಯಾ ಆಲೂರ್ ಅಂತ, ನಿರೂಪಕಿ ಮತ್ತು ಜನಪದ ಗಾಯಕಿ. ಆ ತುಂಬಾ ಖುಷಿ ಅನ್ಸಿದ್ ಏನಪ್ಪಾ ಅಂತ ಹೇಳಿದ್ರೆ, ವಿಜಯನಗರದಲ್ಲಿ ಸುಮಾರು ಎಂಟು ವರ್ಷಗಳಾಗಿತ್ತು ಅಂತ ನಾನ್ ಭಾವಿಸ್ತೇನೆ ಇಂತಹ ಅದ್ದೂರಿ ಕಾರ್ಯಕ್ರಮ ಜರುಗಿ. ಅಂದ್ರೆ ಸಂಕ್ರಾಂತಿ ಸುಗ್ಗಿ ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಗೆ ನಾಡಪ್ರಭು ಕೆಂಪೇಗೌಡ ಜಾಗೃತ ವೇದಿಕೆ ವತಿಯಿಂದ ಕರವೇ ರಾಮಮೂರ್ತಿ ಅಂತಾನೆ ಖ್ಯಾತಿ ಪಡೆದಿರೋ ಅಂತವ್ರು, ಕರ್ನಾಟಕ ರಕ್ಷಣಾ ವೇದಿಕೆಯ ಸುಮಾರು ದಶಕಗಳ ಒಡನಾಡಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕರವೇ ರಾಮಮೂರ್ತಿ ಅವ್ರಿಗೆ ಒಂದ್ ಜೋರಾದ ಚಪ್ಪಾಳೆ ಬರ್ಲಿ. ಯಾಕಂದ್ರೆ ನಮ್ಮ ಬೆಂಗಳೂರಿನ ಅಧಿದೇವತೆ ತಾಯಿ ಅಣ್ಣಮ್ಮ, ಮಕ್ಕಳ ಕಾಪಾಡೋ ತಾಯಿ ಅಂತಾನೆ ಹೆಸರನ್ನ ಪಡೆದಿರುವಂತ ಅಣ್ಣಮ್ಮನನ್ನ ನಮ್ಮ ವಿಜಯನಗರದಲ್ಲಿ ಕುಳ್ಳರಿಸಿ ಬೆಂಗಳೂರಿನಲ್ಲಿ ನಾವು ಬದುಕ್ತಾ ಇದೀವಿ, ಬದುಕ್ ಕಟ್ಕೊಂಡಿದ್ದೀವಿ, ನಮ್ದೇ ಆದ ಜೀವನವನ್ನ ವಿಜೃಂಭಿಸಿ ಮೆರೀತಾ ಇದ್ದೀವಿ ಅಂತ ಹೇಳಿದ್ರೆ, ನೂರಾರು ವರ್ಷಗಳ ಹಿಂದೆ ಬೆಂಗಳೂರು ಅನ್ನೋ ಮಹಾನಗರವನ್ನ ಹುಟ್ಟಾಕದಂತಹ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡ್ರನ್ನ ಜಾತ್ಯತೀತವಾಗಿ ಪ್ರತಿಯೊಬ್ರು ಮನೆಯಲ್ಲಿ, ಅದರಲ್ಲೂ ದೇವರ ಕೋಣೆಯಲ್ಲಿ ಅವರ ಒಂದು ಫೋಟೋ ಅಥವಾ ಪುತ್ಥಳಿ ಇಟ್ಟು ನಾವು ಖಂಡಿತವಾಗ್ಲೂ ಸ್ಮರಿಸ್ಬೇಕು. ಯಾಕಂದ್ರೆ ಅಷ್ಟು ಒಂದು ದೂರದೃಷ್ಟಿ.
ಎಸ್
ಇವಾಗ I T city, B T city, dynamic city, ಇಡೀ ವಿಶ್ವದಲ್ಲಿ ಅತಿ ವೇಗವಾಗಿ ಬೆಳೀತಿರುವಂತ ನಗರ ಇವತ್ತು ಬೆಂಗಳೂರು ಅಂತ ಆದ್ರೆ, ಅದರ ಪರಿಕಲ್ಪನೆ ಅಷ್ಟು ಸಾವಿರಾರು ವರ್ಷಗಳ ಹಿಂದೆ ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಇತ್ತು ಅಂತ ಹೇಳಿದ್ರೆ ಅವರನ್ನ ಸ್ಮರಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಅದ್ಭುತವಾದ ನಾಡಪ್ರಭು ಕೆಂಪೇಗೌಡರ ಕಂಚಿನ ಪುತ್ಥಳಿಯನ್ನ ಅನಾವರಣ ಮಾಡಿಸಿದ್ದೀರಾ ರಾಮಮೂರ್ತಿ ಅವರೇ. ನಿಮ್ಗೆ ಮತ್ತೆ ನಿಮ್ಮ ಇಡೀ ಬಳಗಕ್ಕೆ ನಮ್ಮದೊಂದು ದೊಡ್ಡ ಸಲಾಂ. ಅಂದ್ರೆ ಕನ್ನಡ ಅಂತ ಹೇಳಿದ್ರೆ ಬರೀ ಕನ್ನಡ ಪರ ಹೋರಾಟ ಮಾತ್ರ ಅಲ್ಲ, ನಾಡಿಗಾಗಿ ಶ್ರಮಿಸಿರುವಂತಹ ಇಂತಹ ಪ್ರಾತಸ್ಮರಣೀಯರನ್ನ ಪುತ್ಥಳಿಯನ್ನ ಅನಾವರಣಗೊಳಿಸೋ ಮುಖೇನ ಸದಾ ನಮ್ಮೆಲ್ಲರ ಮನ್ಸಲ್ಲಿ ಉಳಿಯೋ ಹಾಗೆ. ಇವಾಗ ನೋಡಿ, ಒಂದ್ ಕಡೆ ಈ ಕಡೆ ಹೋಗುವಾಗ ಆ ಪುತ್ಥಳಿ ನೋಡಿದ್ರೆ ಮುಂದಿನ ಜನರೇಷನ್ ಯಾರ್ದಿದು ಅಂತಾದ್ರೂ ಯೋಚನೆ ಮಾಡೇ ಮಾಡ್ತಾರೆ. ಹಾಗೆ ನಾಡಪ್ರಭು ಕೆಂಪೇಗೌಡ್ರನ್ನ ಆ ಒಂದು ವಿಶೇಷ ವಿಚಾರ ಅಂದ್ರೆ ವಿಜಯನಗರಕ್ಕೆ ಹೋಗಿ ಅಲ್ಲಿನ ವೈಭವದ ದಸರಾ ನೋಡಿ ಆ ಕೆಂಪೇಗೌಡರು ಅದರಿಂದ ಸ್ಫೂರ್ತಿ ಪಡೆದಿದ್ರಂತೆ. ಜೊತೆಗೆ ವಿಜಯನಗರದಂತೆ ನಾನೊಂದು ನಗರವನ್ನ ಕಟ್ಟಬೇಕು ಅನ್ಕೊಂಡಿದ್ರಂತೆ. ಅಂತಹ ವಿಜಯನಗರದ ಹೆಸರಿನಲ್ಲಿ ನಾಡಪ್ರಭುಗಳ ಪುತ್ಥಳಿ ಅನಾವರಣ ಆಗಿರೋದು ಬಹಳ ಖುಷಿ ತಂತು. ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮಿಗಳ ಆದಿಯಾಗಿ ಹಿರಿಯ ರಾಜಕೀಯ ಧುರೀಣರು ಎಲ್ಲರೂ ಬಂದು ಶುಭ ಹಾರೈಸಿ ತೆರಳಿದ್ದಾರೆ, ಅನಾವರಣಗೊಳಿಸಿದ್ದಾರೆ ಪೂಜ್ಯರು. ಹಾಗೆ ನಿನ್ನೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಕನ್ನಡದ ದೀಕ್ಷೆಯನ್ನ ರಾಮಮೂರ್ತಿ ಅವ್ರಿಗೆ ಕೊಟ್ಟು ಒಂದ್ ರೀತಿಯ ಅದ್ಭುತ ಸಂಘಟಕನನ್ನಾಗಿ ಇವರನ್ ಮಾತ್ರ ಅಲ್ಲ, ಇಲ್ಲಿ ಯಾರೆಲ್ಲ ನಿಂತಿದ್ದಾರೆ ಅವರೆಲ್ಲರಿಗೂ ಅದ್ಭುತವಾದ ಕನ್ನಡ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟವ್ರು ನಿನ್ನೆನೆ ಬಂದು ಶುಭ ಹಾರೈಸಿ ತೆರಳಿದ್ದಾರೆ. ಮತ್ತು ನಾವ್ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಜನ ಬರ್ಲಿಲ್ಲ ಅಂದ್ರೆ ಆ ಕಾರ್ಯಕ್ರಮಕ್ಕೆ ತಿರುಳೇ ಇರೋದಿಲ್ಲ. ನೋಡಿ ಎಷ್ಟು ಜನ ಇವತ್ತು, ಅದು ಹೇಳಿ ಕೇಳಿ ವೀಕೆಂಡ್ ಆದ್ರೂ ಜನ ಮನೆಯಲ್ಲಿ ರಿಯಾಲಿಟಿ ಶೋಗಳನ್ನ ಬಿಟ್ಟು ಬಂದು ಅದ್ಭುತವಾಗಿ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ನಮ್ಮ ಪದ್ಮಾ ಹೇಮಂತ್ ಅವರ ಒಂದು ಶಿಷ್ಯವನಿಂದ ಸೂಪರ್ ಆಗಿ ನೃತ್ಯವನ್ನ ಮಾಡಿದ್ದಾರೆ, ಭರತನಾಟ್ಯ. ಅಂದ್ರೆ ಸುಸಂಸ್ಕೃತವಾದಂತಹ ಒಂದು ಕಾರ್ಯಕ್ರಮ. ಸಂಕ್ರಾಂತಿ ಸುಗ್ಗಿಯ ಜೊತೆಗೆ ನಾಡ ದೇವತೆ ನಮ್ಮ ಅಣ್ಣಮ್ಮ ತಾಯಿ ಬೆಂಗಳೂರಿನ ಅಧಿದೇವತೆಯನ್ನ ಕುಳ್ಳರಿಸಿ ತುಂಬಾ ಅರ್ಥಗರ್ಭಿತ ಕಾರ್ಯಕ್ರಮ. ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡ್ರಿಗೆ ಒಳ್ಳೇದಾಗ್ಲಿ. ಇಂಥ ಕೆಲಸ ಪ್ರತಿ ಬಡಾವಣೆಯಲ್ಲಿ ಆಗ್ಬೇಕು ಅನ್ನೋದಕ್ಕೆ ಒಂದ್ ಸ್ಫೂರ್ತಿ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕರ್ವೆ ರಾಮಮೂರ್ತಿ ಮತ್ತು ಸಮಸ್ತ ಬಳಗಕ್ಕೆ ಶುಭವಾಗ್ಲಿ, ತಾಯಿಯ ಸಂಪೂರ್ಣ ಆಶೀರ್ವಾದ ಇರ್ಲಿ.
ಬಹಳ ಅದ್ಭುತ ಮೇಡಮ್, ಕನ್ನಡದ ಸೊಗಡಿನ ಜೊತೆಗೆ ನಿಮ್ಮ ಮಾತಿನ ಒಂದು ಅಮೃತವನ್ನು ಕೊಟ್ಟಿದ್ದೀರಿ. ಇದೇ ರೀತಿ ಕಾರ್ಯಕ್ರಮ ನೀವು ಪಾಲ್ಗೊಳ್ತಾರೆ, ಇದೇ ರೀತಿ ಕಾರ್ಯಕ್ರಮ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಇನ್ನೂ ಮಾಡ್ಲಿ ಅಂತ ಹೇಳಿ ಸಮುದಾಯ ಟಿವಿನ ಶುಭ ಹಾರೈಸ್ತೇನೆ.
ಧನ್ಯವಾದಗಳು ಸರ್, ಧನ್ಯವಾದ.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರ, ಬೆಂಗಳೂರಿನ ವಿಜಯನಗರದ ಹೊಸಹಳ್ಳಿ ವಿಭಾಗದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸಂಕ್ರಾಂತಿ ಸುಗ್ಗಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬನ್ನಿ, ನಮ್ಮೊಂದಿಗೆ ಒಂದೇ ಸಮವಸ್ತ್ರ ಧರಿಸಿದಂತಹ ಯೋಗ ಪಟುಗಳಿದ್ದಾರೆ. ಅವರ ಒಂದು ಈ ಪಾಲ್ಗೊಳ್ಳುವಿಕೆ ಹೇಗಿದೆ ಮತ್ತೆ ಈ ಕಾರ್ಯಕ್ರಮದ ಬಗ್ಗೆ ವಿಶೇಷತೆಗಳನ್ನ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ, ಹೇಳಿ ನಿಮ್ಮ ಒಂದು ಪರಿಚಯ ಮತ್ತೆ ಈ ಒಂದು ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ನಮಸ್ತೆ ಸರ್. ಸರ್, ನಾವೆಲ್ಲ ಯೋಗಾರ್ಥಿಗಳು ಕಾಲಭೈರವೇಶ್ವರ ಯೋಗ ಕೇಂದ್ರದಿಂದ ಬಂದಿದ್ದೀವಿ. ಇಲ್ಲಿ ಅಣ್ಣಮ್ಮ ಕೂರ್ಸಿದ್ದಾರೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡಿರ್ತಾರೆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಬಂದು ಇನ್ವಿಟೇಷನ್ ಕೊಟ್ಟಿದ್ರು ಸರ್. ಸರ್ ಎಲ್ರು ಬಂದಿದ್ದೀವಿ. ನಮ್ ಕ್ಲಾಸ್ ಅವ್ರಿಗೆ ಎಲ್ರಿಗೂನು ಒಂದೇ ತರ ಸಮವಸ್ತ್ರ ತರ.
ನಾವು ಆಲ್ಮೋಸ್ಟ್ ಒಂದ್ ಫಿಫ್ಟಿ ಮೆಂಬರ್ಸ್ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದೀವಿ. ನಮ್ಗೆ ಇವತ್ತು ಕಳಶ ಇಟ್ಕೊಳ್ಳೋ ಪ್ರೋಗ್ರಾಮ್ ಹೇಳಿದ್ರು.
ಓ
ಸೊ ನಾವು ಆದಿಚುಂಚನಗಿರಿ ದೇವಸ್ಥಾನ ಇಂದ ನಾವ್ ಇಲ್ಲಿವರೆಗೂ ಕಳಶ ಇಟ್ಕೊಂಡು ಸರ್.
ದೇವಸ್ಥಾನ ಇಂದ ಅಲ್ಲಿವರೆಗೂ ಕಳಶ ಇಟ್ಕೊಂಡು ಬಂದ್ವಿ.
ಬಂದಿದ್ದೀರಾ?
ನಿನ್ನೆ ಒಂದ್ ಗ್ರೂಪ್ ಇತ್ತು ಸರ್, ನಿನ್ನೆ ಒಂದ್ ಗ್ರೂಪ್ ಇತ್ತು, ಇವತ್ತು ಒಂದ್ ಗ್ರೂಪ್ ಹೇಳಿದ್ದಾರೆ.
ಹಾ,
ನಮ್ಗೆಲ್ಲ ಯೂನಿಫಾರ್ಮ್ ತರ ಈ ಸ್ಯಾರೀಸ್ ಕೊಟ್ಟಿದ್ದಾರೆ. ಚೆನ್ನಾಗಿತ್ತು, ಇದೊಂಥರ ನೋಡೋದಕ್ಕೆ ಚೆನ್ನಾಗಿದೆ.
ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲಾರು ಬನ್ನಿ ಪ್ಲೀಸ್, ಎಲ್ಲಾರು ನೋಡಿ ಬಂದು ಎಂಜಾಯ್ ಮಾಡಿ.
ಎಲ್ಲ ಬಂದು ನೋಡಿ,
ಹೇಗೆ ನಿಮ್ಮ ಒಂದು ಪಾಲ್ಗೊಳ್ಳುವಿಕೆ ನಿಮ್ಗೆ ಖುಷಿ ಕೊಡ್ತಾ?
ತುಂಬಾ ಚೆನ್ನಾಗಿದೆ. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಡೆಕೋರೇಷನ್ ಎಲ್ಲ ಮಾಡಿರೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ ಸಂಪ್ರದಾಯದ ಬಗ್ಗೆ ಆ, ಎಲ್ಲ ವಿವರಿಸಿದ್ದಾರೆ.
ಹೌದಾ,
ಸಂಕ್ರಾಂತಿ ಸುಗ್ಗಿ ಅಂತ ಹೇಳ್ಬಿಟ್ಟು ರಾಶಿ ಎಲ್ಲ ಕರಟೆಕಾಯಿ ರಾಶಿ, ಅವರೆಕಾಯಿ ರಾಶಿ ಎಲ್ಲ ಹಾಕಿದ್ದಾರೆ ಸರ್. ಕಬ್ಬಿನ ರಾಶಿ ಮೇನ್ಲಿ ಇಲ್ಲಿ ಅಮ್ಮನವರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ಕಬ್ಬಿನ ಸ್ಪೆಷಲ್, ಕಬ್ಬಿನ ಗಿಡದಿಂದ ಎಲ್ಲ ಸ್ಪೆಷಲ್ ಮಾಡಿದ್ದಾರೆ ಸರ್. ತುಂಬಾ ಚೆನ್ನಾಗಿದೆ ನೋಡಕ್ಕೆ. ಎಲ್ರು ಬರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಬಂದು ನೋಡ್ಬೇಕು ಎಲ್ರು.
ಒಳ್ಳೇದಾಯ್ತು.
ನಮಸ್ತೆ ಸರ್.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಕನ್ನಡ ನಾಡು ನುಡಿ ಸಂರಕ್ಷಣೆ, ಕನ್ನಡಿಗರ ಏಳಿಗೆ, ಈ ನಿನಾದಗಳನ್ನ ಸಮರಕ್ಕೂ ಸಿದ್ಧ ಸ್ನೇಹಕ್ಕೂ ಬದ್ಧ ಅಂತ ಮೊದಲಿನಿಂದಲೂ ರಕ್ಷಣೆ ಮಾಡ್ಕೊಂಡ್ ಬಂದಿರತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಬೆಂಗಳೂರಿನ ವಿಜಯನಗರದ ಹೊಸಹಳ್ಳಿ ಬಳಿ ಅತ್ಯದ್ಭುತವಾದಂತಹ ಕನ್ನಡಾಂಬೆಯ ಒಂದು ಕಾರ್ಯಕ್ರಮ, ಮತ್ತೆ ಸಂಕ್ರಾಂತಿ ಸುಗ್ಗಿ ಅಂತ ಹೇಳಿ ಹಳ್ಳಿಯ ವಾತಾವರಣವನ್ನೇ, ಗ್ರಾಮೀಣ ಸೊಗಡನ್ನೇ ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಎಷ್ಟೋ ಸರಿ ಎಷ್ಟೋ ಜನ ಟೀಕೆ ಮಾಡ್ತೀರಿ, ಕನ್ನಡ ಉಳಿಸುವವರ ಕೆಲಸ ಏನು ಅಂತ ನಮಗ್ ಗೊತ್ತು. ತನು ಮನ ಧನ ಅರ್ಪಿಸಿ ಸೇವೆ ಮಾಡ್ತಾ ಇರ್ತಾರೆ. ಇಂತಹ ಒಂದು ಸಂಸ್ಥೆಗಳು ಇರೋದ್ರಿಂದನೇ ಇವತ್ತು ಕನ್ನಡ ರಾರಾಜಿಸತ್ತೆ, ನಮ್ಮ ಗ್ರಾಮೀಣ ಸೊಗಡು ಉಳಿಯುತ್ತೆ ಅಂತ ಹೇಳ್ತಾ ನಮ್ಮೊಂದಿಗೆ ಕನ್ನಡದ ಕಟ್ಟಾಳು ಅವರ ಮೀಸೆ, ನಾವು ಬಹಳಷ್ಟು ಜನ ಸಂತೋಷ ಪಡ್ತಾ ಇರ್ತೀವಿ. ಕೆಂಪೇಗೌಡರ ಗಿರಿಜಾ ಮೀಸೆ, ಆ ಗಿರಿಜಾ ಮೀಸೆಯನ್ನು ಹೊತ್ಕೊಂಡು ಕನ್ನಡದ ಬಗ್ಗೆ ಅಷ್ಟೇ ಸೇವೆ ಮಾಡ್ತಾ ಬಂದಿದ್ದಾರೆ. ಮತ್ತೆ ಅಷ್ಟೇ ಮೃದು ಭಾವಿ, ಮೃದು ಸ್ವಭಾವಿ, ಮಾತುಗಳು ಕೂಡ ಮೃದು. ನಾವು ಆತ್ಮೀಯರಿಂದ ಅಣ್ಣ ಅಂತ ಕರಿತಾ ಇರ್ತೀವಿ. ಅವ್ರನ್ನ ಮಾತಾಡಿಸಿ ಕಾರ್ಯಕ್ರಮದ ವಿಶೇಷ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಎಲ್ರಿಗೂ. ನಿಮ್ಮ ಸಮಯ ಚಾನೆಲ್ಗೂ ಸಮುದಾಯ ಟಿವಿಗೂ ಬಹಳ ಧನ್ಯವಾದಗಳು.
ಸಮುದಾಯ ಟಿವಿ.
ಈ ಕಾರ್ಯಕ್ರಮ ತಾವು ಎಲ್ಲ ವೀಕ್ಷಣೆ ಮಾಡಿದ್ದಕ್ಕೆ ನಾನು ತುಂಬಾ ಧನ್ಯವಾದ ಸಲ್ಲಿಸ್ತೀನಿ. ಯಾಕಂದ್ರೆ ಇವತ್ತು ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರ ಪುತ್ಥಳಿ ಅನಾವರಣ, ಹಾಗೆ ಸಂಕ್ರಾಂತಿ ಸುಗ್ಗಿ, ನಮ್ಮ ನಗರ ದೇವತೆ ಅಣ್ಣಮ್ಮ ತಾಯಿನ ಇವತ್ತು ವಿಶೇಷವಾಗಿ ಇವತ್ತು ನಮ್ಮ ಕೆಂಪೇಗೌಡರು ಹಾಗೂ ಸಂಕ್ರಾಂತಿ ಸುಗ್ಗಿ ಅಣ್ಣಮ್ಮ ಮೂರು ಒಂದೇ ಜಾಗದಲ್ಲಿ ಇವತ್ತು ಹೊಸಳ್ಳಿ ಹತ್ರ ಮಾಡ್ತಾ ಇದೀವಿ. ಈ ಹೊಸಳ್ಳಿ ಬಂದು ನಮ್ಮ ಆ ಸ್ವಾಮೀಜಿಯವರ ಮಠ ಇದೆಯಲ್ಲ, ಆ ರೋಡ್ ಮುಂದೆ ಬಂದ್ರೆ ಅಲ್ಲೇ ಆ ತಾಯಿನ ಕುಣಿಸಿದೀವಿ. ಬಹಳ ಅದ್ಭುತವಾಗಿ ಎಲ್ಲ ನಮ್ಮ ಸ್ನೇಹಿತರಾದ ನಮ್ಮ ರಾಮಮೂರ್ತಿ ಆಗಿರ್ಬೋದು, ರಘು ಅವರಾಗಿರ್ಬೋದು, ರವಿ ಅವರಾಗಿರ್ಬೋದು, ಎಲ್ಲ ನಮ್ಮ ಕಾಂತರಾಜ್ ಆಗಿರ್ಬೋದು, ಎಲ್ಲ ಸ್ನೇಹಿತರು ಸೇರಿ ಬಹಳ ಅದ್ದೂರಿಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ನಾಡಗುರುಗಳಾದಂತ ನಮ್ಮ ಸನ್ಮಾನ್ಯ ಟಿ ನಾರಾಯಣಗೌಡರು ಹಾಗೂ ನಮ್ಮ ಸಲಿಗ್ರಾಮದ ಎಂ ಎಲ್ ಎ ಆದಂತ ಕೃಷ್ಣಪ್ಪ ಅವರು ಆಗಿರ್ಬೋದು, ಪ್ರಿಯಾ ಕೃಷ್ಣ ಅವರಾಗಿರ್ಬೋದು, ಎಲ್ಲ ಸೇರಿ ನಮ್ಮ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಬಹಳ ಅದ್ಭುತವಾಗಿ ಇದೊಂದು ಉದ್ಘಾಟನೆ ಮಾಡೋರೆ. ನಮ್ಗೆ ಎಲ್ಲ ಒಂದು ಖುಷಿ ಆಗಿದೆ. ಈ ಕಾರ್ಯಕ್ರಮ ಒಂದು ನಾಡು ನುಡಿ ಭಾಷೆಗೋಸ್ಕರ ಇದು ಮಾಡಿದಾಗ ಇದು ಒಂದು ಜಾತಿಗೋಸ್ಕರ ಮಾಡಿದ್ರೆ ನಾಡು ನುಡಿ ಭಾಷೆಗೆ ಕನ್ನಡ ಸೊಗಡು ನೋಡಿ. ಇಲ್ಲಿ ಬಂದು ನೋಡಿದ್ರೆ, ಇಲ್ಲಿ ಎಲ್ಲಾದ್ರೂ ನೋಡ್ಬೇಕಂದ್ರೆ ಒಂದು ಕನ್ನಡ ಸೊಗಡು ಯಾವ ರೀತಿ ಇದೆ ಅಂದ್ರೆ ಸಂಕ್ರಾಂತಿ ಸುಗ್ಗಿ ನಾವು ಹಳ್ಳಿಯಲ್ಲಿ ನೋಡ್ಬೋದಿತ್ತು. ಅದು ಇವತ್ತು ಒಂದು ಹೃದಯ ಭಾಗ ಒಂದು ಸಿಟಿನಲ್ಲಿ ಒಂದು ಸಂಕ್ರಾಂತಿ ಸುಗ್ಗಿ ನೋಡ್ತೀವಿ ಅಂದ್ರೆ ಎಲ್ಲ ಜನರು ಈ ತರ ಒಂದೊಂದು ಜಾಗದಲ್ಲಿ ಈ ತರ ಮಾಡ್ಕೊಂಡ್ ಬಂದಾಗ ಕನ್ನಡ ಅನ್ನೋದು ಉಳಿತದೆ. ನಮ್ಮ ನಾರಾಯಣಗೌಡರು ಇದು ಕನ್ನಡದ ವಿಚಾರದಲ್ಲಿ ಒಂದು ಹುಲಿ ಅಂತ ಹೇಳ್ತಾರೆ, ಇದು ಸಿಂಹ ಅಂತ ಹೇಳ್ತಾರೆ, ಅದು ಸತ್ಯ. ಇವತ್ತು ನಮ್ಮಂತ ಕಾರ್ಯಕರ್ತರನ್ನ ಲಕ್ಷಾಂತರ ಕಾರ್ಯಕರ್ತರನ್ನ ಬೆಳೆಸಿರುವಂತ ನಮ್ಮ ನಾರಾಯಣಗೌಡರ ಜೊತೆ ನಾವೆಲ್ಲ ಸೇರಿ ಅವ್ರು ಹೇಳ್ಕೊಟ್ಟಿರೋ ರೀತಿ ನಮ್ಮ ರಾಮಮೂರ್ತಿಯವರಾಗಿರೋದು, ಬೆಂಗಳೂರು ನಗರ ಆ, ಕಾರ್ಮಿಕರ ಅಧ್ಯಕ್ಷರಾದಂಥ ನಮ್ಮ ನಾ- ರಾಮಮೂರ್ತಿ ಅವರ ಜೊತೆಯಲ್ಲಿ ನಾವೆಲ್ಲ ಸ್ನೇಹಿತರು ಸೇರಿ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅದ್ದೂರಿಯಾಗಿ. ಇದೇ ರೀತಿ ಪ್ರತಿ ಒಂದು ಜಾಗದಲ್ಲೂ ಪ್ರತಿ ಒಂದು ಗಲ್ಲಿಯಲ್ಲೂ ಕನ್ನಡ ಸೇವೆ, ನಾಡು ನುಡಿ ಭಾಷೆ ಒಂದು ನಡೆದಾಗ ಕೆಂಪೇಗೌಡರು ಏನ್ ಕೊಡುಗೆ ಇದೆ ಅಂತ ಒಂದು ಸಲ ನೀವು ಯಾವ್ದಾದ್ರು ಓದಕ್ಕೆ ಗೊತ್ತಿಲ್ಲ ಅಂದ್ರೆ ಒಂದು ಸರ್ತಿ ಯೂಟ್ಯೂಬ್ ನಲ್ಲಿ ಹೊಡೆದು ಅದು ವಿಚಾರ, ನಾಡಿನ ವಿಚಾರ ತಿಳ್ಕೊಳ್ಳಿ. ಇವತ್ತೇನಾದ್ರು ಇಲ್ಲಿ ಬದುಕಕ್ಕೆ ಬಂದಿದ್ದೀವಿ ಅಂದ್ರೆ ಇವತ್ತು ನಮ್ಮ ಕೆಂಪೇಗೌಡರು ಇಲ್ಲ ಅಂದಿದ್ರೆ ದಯವಿಟ್ಟು ಯಾವ ಜನಾಂಗಕ್ಕೂ, ಎಲ್ಲಾ ಜನಾಂಗಗಳಿಗೂ ನಮ್ಮ ಕೆಂಪೇಗೌಡರು ಸೀಮಿತ ಮಾಡಿಕೊಡ್ತಾರೆ. ಎಷ್ಟು ಪೇಟೆ ಕಟ್, ಎಪ್ಪತ್ತೊಂದು ಪೇಟೆ ನಮಗೆ ಕಟ್ಕೊಟ್ಟವ್ರೆ. ಏನಕ್ಕೆ ಅಂದ್ರೆ ಮುಂದಿನ ಐದು ವರ್ಷ ಈ ಇತಿಹಾಸ ಮುಂಚೆ ನಮ್ಗೆ ತಿಳಿಸ್ಕೊಟ್ಟವ್ರೆ ಸತ್ಯ. ಯಾಕಂದ್ರೆ ಇದು ಕನ್ನಡಿಗರು ತಿಳ್ಕೋಬೇಕು, ಇದು ಯಾವುದೇ ಜನಾಂಗಕ್ಕೋಸ್ಕರ ಮಾಡಿಲ್ಲ, ಒಂದು ಕನ್ನಡಿಗರಿಗೋಸ್ಕರ ಇದು ಬದುಕಲಿ ಅಂತ ಮಾಡೋರೆ. ಇಲ್ಲಿ ಎಲ್ಲಾ ಜನಾಂಗದ ಭಾಷಿಕರು ಇಲ್ಲಿ ನಮ್ಮ ಕೆಂಪೇಗೌಡರನ್ನ ಪೂಜಿಸ್ಬೇಕು. ಮನೆಯಲ್ಲಿ ಪ್ರತಿಯೊಬ್ಬರು ಒಂದೊಂದು ಗಲ್ಲಿಯಲ್ಲಿ ಒಂದೊಂದು ಫೋಟೋ ಇಡ್ಬೇಕಂತ ನಾನು, ಯಾಕಂದ್ರೆ ಇವತ್ತು ನಮ್ಮ ಕೆಂಪೇಗೌಡರು ಒಂದು ಇರೋದಕ್ಕೋಸ್ಕರನೇ ಇವತ್ತು ಈ ಬೆಂಗಳೂರು ಇಷ್ಟು ವಿಸ್ತಾರವಾಗಿರೋದು. ಎಲ್ಲಾ ಜನಾಂಗದವರು ಅವರೇ ಇಲ್ಲಿ ಕನ್ನಡಿಗರ ಜೊತೆ ಅವರೆಲ್ಲ ಕನ್ನಡಿಗರಾಗಿ ಬದುಕಿ ಬಾಳ್ಬೇಕು. ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಭಾಷೆ ಮಾತಾಡ್ಕೊಳ್ಳಿ, ಬೇಡ ಅನ್ನಲ್ಲ. ನೀವು ಹೊರಗಡೆ ಬಂದಾಗ ಕನ್ನಡ ಮಾತಾಡಿ, ಕನ್ನಡವನ್ನು ಹೆಚ್ಚು ಬಳಸಿ. ಯಾರೇ ವಿರೋಧಿಗಳಾಗಿ ನೀವು ಮಾತಾಡಬೇಡಿ ಕನ್ನಡಕ್ಕೆ. ಯಾರಾದ್ರೂ ಏನಾದ್ರು ಹೇಳಿದಾಗ ಅದು ವಿರೋಧ ಮಾಡ್ತೀರಾ, ಅದು ಬಹಳ ದೊಡ್ಡ ನೀವು ತಪ್ಪು ಮಾಡ್ತಾ ಇದ್ದೀರಾ. ಇಲ್ಲಿ ಬದುಕ್ತೀರಾ, ಇಲ್ಲಿ ಗಾಳಿ ಕುಡಿತೀರಾ, ಇಲ್ಲಿ ಅನ್ನ ತಿಂತೀರಾ, ಎಲ್ಲ ಮಾಡ್ತೀರಾ, ಯಾಕೆ ಕನ್ನಡಕ್ಕೆ ನೀವು ಗೌರವ ಕೊಡಲ್ಲ? ಅದೇ ರೀತಿ ನಮ್ಮ ನಾಡಪ್ರಭು ಕೆಂಪೇಗೌಡರು ಇವತ್ತು ಉದ್ಗ ಪುತ್ಥಳಿ ಅನಾವರಣ ಆಗಿದೆ. ನಮ್ಮ ಎಲ್ಲಾ ಕನ್ನಡಿಗರು ಹೇಳ್ತೀನಿ, ಪ್ರತಿ ಒಂದು ಮನೆಯಲ್ಲೂ ಪ್ರತಿ ಒಂದು ಗಲ್ಲಿಯಲ್ಲೂ ಎಲ್ಲ ಒಂದು ಜಾಗದಲ್ಲಿ ದಯವಿಟ್ಟು ಮಾಡಿ. ಯಾಕಂದ್ರೆ ಇದು ಒಂದು ನಮ್ಮ ಸಂಸ್ಕೃತಿ, ನಮ್ಮ ಕನ್ನಡಿಗರ ಒಂದು ಸಂಸ್ಕೃತಿ. ನೋಡಿ, ಸಂಕ್ರಾಂತಿ ಹದಿನಾಲ್ಕನೇ ತಾರೀಕಿದೆ, ಆಗ ಇವತ್ತು ಒಂಬತ್ತನೇ ತಾರೀಕಿಗೆ ಸಂಕ್ರಾಂತಿ ಸುಗ್ಗಿ, ಹತ್ತನೇ ತಾರೀಕಿಗೆ ಒಂದು ಸಂಕ್ರಾಂತಿ ಸುಗ್ಗಿ ಇದೆ. ಎಳ್ಳು ಬೆಲ್ಲ ಎತ್ತು ಎಲ್ಲ ಇದೆ. ನಮ್ಗೆಲ್ಲ ಒಂದು ಖುಷಿ ಇದೆ. ನಮ್ಮ ಮ- ಮುಂದಿನ ಪೀಳಿಗೆ ಮಕ್ಕಳಿಗೂ ಇದೆಲ್ಲ ಕರ್ಕೊಂಬಂದು ತೋರಿಸಿ ತಿಳಿಸ್ಬೇಕು ಅಂತ ಕೇಳ್ಕೊಂತೀನಿ. ನಮ್ಮ ಧನ್ಯವಾದಗಳು ತಮಗೆ.
ಧನ್ಯವಾದಗಳಣ್ಣ. ಕನ್ನಡ ನಾಡು ನುಡಿ ಸೇವೆಗಾಗಿ ದುಡಿತಾ ಇದ್ರಿ. ನಿಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಮಸ್ತ ಕಾರ್ಯಕರ್ತರಿಗೂ, ಕನ್ನಡ ಸೇನಾನಿಗಳಿಗೂ ನಮ್ಮ ವಾಹಿನಿಗಳ ವತಿಯಿಂದ, ನಮ್ಮ ಸಮುದಾಯ ವತಿಯಿಂದ ಶಿರಬಾಗಿ ನಮಸ್ಕಾರಗಳನ್ನ ತಿಳಿಸ್ತೀವಣ್ಣ.
ತಮ್ಮ ತಮ್ಮ ಸಮುದಾಯ ಟಿವಿಗೂ ಹೃದಯಪೂರ್ವಕ ಧನ್ಯವಾದಗಳು ನಮ್ಮ ಸಂಘಟನೆಯಿಂದ, ರಕ್ಷಣಾ ವೇದಿಕೆಯಿಂದ.
Thank you ಅಣ್ಣ. ನೋಡಿದ್ರ ವೀಕ್ಷಕರೇ, ಈ ಒಂದು ಕನ್ನಡದ ಸುಗ್ಗಿ, ಸಂಕ್ರಾಂತಿ ಸುಗ್ಗಿ ವಿಜಯನಗರದಲ್ಲಿ ನಡೀತಾ ಇದೆ. ನಾವು ಹುಟ್ಟಿದ ನೆಲ, ನಾವು ಬಾಳ್ತಾ ಇರೋ ನೆಲ, ಅದರ ಬಗ್ಗೆ ನಿಯತ್ತು ಇಟ್ಕೋಬೇಕು. ಹಾಗಾಗಿ ಕೆಂಪೇಗೌಡರು ಕಟ್ಟಿದಂತಹ ಈ ನಾಡಲ್ಲಿ ಬದುಕು ಕಟ್ಕೊಂಡಿದ್ದೇವೆ. ಮರಿದೆ ಕನ್ನಡವನ್ನು ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಬಂದು ಎಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸಿ. ಜೈ ಕರ್ನಾಟಕ ಮಾತೆ, ಜೈ ಕೆಂಪೇಗೌಡರು.